ನಮಸ್ಕಾರ ಸ್ನೇಹಿತರೆ, ಕಾಯಕವೇ ಕೈಲಾಸ ಎನ್ನುವ ಹಾಗೆ ನಮ್ಮ ಬೆಳಗಿನ ಬಿಸ್ನೆಸ್ ಎಲ್ಲ ಮುಗಿಸಿ ಆನಂತರ ಊರಿನ ಗ್ರಾಮ ದೇವತೆಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡಿ ಆನಂತರ ನೋಡಿ ಸ್ನೇಹಿತರೆ, 2024 ಹೋಗಿ 2025 ಬಂದಿದೆ. ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ದೇವರು ಎಲ್ಲರಿಗೂ ಕೂಡ 2024ರಲ್ಲಿ ಏನಾಗಿದೆ ಗೊತ್ತಿಲ್ಲ, 25 ಬಂದಿದೆ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಮತ್ತಷ್ಟು ಎಲ್ಲ ಒಳ್ಳೆ ಕೆಲಸ ಆಗಲಿ. ಸದ್ಯಕ್ಕೆ ನಾವು ಹೋಗಿ ಬರ್ತೀವಿ, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕೇ ಸಿಗ್ತೀನಿ. ಸಂಕ್ರಾಂತಿ ಹಬ್ಬ ಅಂದ್ರೇ ಇದೇ ರೀತಿ ಹಳ್ಳಿಗಳಲ್ಲಿ ತುಂಬಾ ಅದ್ಭುತವಾಗಿ ಅಮೋಘವಾಗಿ ಮಾಡ್ತಾರೆ ಸ್ನೇಹಿತರೆ. ದನಗಳನ್ನು ತೊಳೆದು ಅಚ್ಚುಕಟ್ಟಾಗಿ ತಗೊಬಂದು ಅವಕ್ಕೆಲ್ಲ ಅಲಂಕಾರ ಮಾಡಿ ಹೂವಿನ ಶೃಂಗಾರಗಳನ್ನು ಕೂಡ ಮಾಡಿ ಆನಂತರ ಅವಕ್ಕೆ ಆದಷ್ಟು ಒಂದು ನೇಮ್ ಇಡ್ತಾರೆ, ಇದರಲ್ಲಿ ಒಂದು ಖುಷಿ ಇಡ್ತಾರೆ. ಬಲರಾಮ, ಭೀಮ ಅಂತೆಲ್ಲ ಮಾಡಿಕೊಂಡು ಅಚ್ಚುಕಟ್ಟಾಗಿ ಅದೇನಂತಾರೆ. ನೋಡಿ ಸ್ನೇಹಿತರೆ, ಊರುಗಳಲ್ಲಿ ಯಾವ ರೀತಿ ರಂಗೋಲಿಗಳನ್ನು ಬಿಟ್ಟಿದ್ದಾರೆ ಅಂತಂದರೆ ತುಂಬಾ ಚೆನ್ನಾಗಿ ರಂಗೋಲಿಗಳನ್ನು ಬಿಟ್ಟಿದ್ದಾರೆ. ನೋಡ್ಬೋದು, ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ. ಹಳ್ಳಿ ಅಂತಂದರೆ ಅದೇ ರೀತಿ ಸ್ನೇಹಿತರೆ. ಮತ್ತು ಸಂಕ್ರಾಂತಿ ಮಾಳ, ನಾವು ಏನು ಅಂತೀವಿ, ಕಿಚ್ಚಾಯುವುದನ್ನು ಸಂಕ್ರಾಂತಿ ಮಾಳ ಅಂತೀವಿ. ಅಲ್ಲಿಗೆ ದನಗಳೆಲ್ಲ ಹೋಗ್ತಾ ಇದೆ, ನೋಡ್ಬೋದು.
ಗೌರಮ್ಮರು ರಂಗೋಲಿ ಬಿಡ್ತಾರ. ಗೌರಮ್ಮ ಸರ್ಕಲ್ ಅಂತ ಹುಡುಗರು.
ಎಲ್ಲರೂ ಸಂಕ್ರಾಂತಿ ಮೇಳಕ್ಕೆ ಹೋಗುತ್ತಿದ್ದಾರೆ, ನೋಡ್ಬೋದು.
ಮಾವ, ನಮ್ಮ ಮಾವ ಸೈಲೆಂಟ್ ಹೋಯ್ತವಣ, ಬರ್ಬೇಕಾದ್ರೆ ಬೆಂಕಿ ಐತದೆ. ಬಾಯ್. ಅಲ್ಲಿ ತಮಟೆ ಸೌಂಡ್ ಆಮೇಲೆ ಬೆತ್ತ ಸಿಕ್ಕಂತ ದನಗಳು. ಮಾವ, ಹಾ, ನಡೆ ನಡೆ. ಏಯ್ ಏಯ್ ಬಮೇದ.
ಏ ಸಣ್ಣ ಮಟ್ಕಿರ್ಕೋಲ. ಏಯ್.
ತಿನ್ಸರ್ಕ ನೀವು.
ನೀವು ನೀ ಹಂಗ ಹೋದ್ರು ಯಾವ್ದ ಕಣ್ ಕೆದ್ರು.
ಮಾವ ನೋಡಮ್ಮ, ಆಯ್ತು. ಹಾ ಹಾ, ನಡೆ.
ಬಡಿಯಪ್ಪ, ನಾವೇನ್.
ಏನೇ ಏನೇ ಹೋಗೋದು.
ಅಷ್ಟಿದೆ ಇದೆ ಒಬ್ಬಲ. ಎಲ್ಲ ನೀರು ಬರಲಿಲ್ಲ, ಹಾಲ ಇಲ್ಲ. ಇಲ್ಲ ಕಸ.
ನೋಡು ಪಂಚ ನೋಡು. ಏ ಮಾವ, ಮಾವ. ಬಾಬಾ.
ಪಟಾಕಿ ಬಿಡ್ತಾರ ಅಲ್ಲೇ ಎಂಟ್ರಿ ಕೊಡಿದ್ರ ಪಟಾಕಿ ಕೊಡಿಸ್ಮಾ ನಮ್ಮ ಇದ್ಯಾಕೆ ಆತ್ರ ಹುಷಾರ್ ಕಣ, ದನ ಬೆಚ್ಚಾವು. ಮಚ್ಚಾ, ಫುಲ್ ಮಿಂಚಿಂಗ್ ಇವತ್ತು. ಅಣ್ಣ, ಅಣ್ಣ, ಇಲ್ಲೇ ಫೋಟೋ.
ಹಾಗೆ ಸುಮ್ಮನೆ ಗೆಳೆಯರ ಜೊತೆ ಒಂದೆರಡು ಮೂರು ಸೆಲ್ಫಿ ಫೋಟೋಗಳ ಜೊತೆಗೆ ಒಂದು ವಿಡಿಯೋ.
ಬ್ರೋ, ಬರ್ತೀನಿ ನಡೆ, ಬರ್ತೀನಿ ನಡೆ.
ದನ ಕರುಗಳಿಗೆಲ್ಲ ಅಲಂಕಾರ ಮಾಡಿ ಹಿಡಿದುಕೊಂಡು ಬರುತ್ತಿದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು, ತುಂಬಾ ಅಲಂಕಾರಗಳನ್ನು ತುಂಬ ಚೆನ್ನಾಗಿ ಮಾಡ್ತಾರೆ.
ರನ್ನಿಂಗ್ ಹಿಡ್ಕೊಂಡ್ ಬಿಡಿ.
ನಮ್ಮೂರಿನಲ್ಲಿ ಸಂಕ್ರಾಂತಿ ಮಾಳ, ರಂಗನ ಮಾಳ ಅಂತ ನಾವು ಕರಿತೀವಿ. ಅಲ್ಲಿಗೆಲ್ಲ ದನ ಕರುಗಳೆಲ್ಲ ತಂದು ಆನಂತರ ಅಲ್ಲಿ ಕಿಚ್ಚಾಯ್ದು ಬರುತ್ತಾರೆ. ಮಧ್ಯ ಮಧ್ಯದಲ್ಲಿ ನಾವೊಂದು ಒಂದು ಇರಲಿ ಅಂತ ನಾವು ಹೋಗಿ ಒಂದೊಂದು ಪೋಸ್ಗಳನ್ನ ಕೊಟ್ಕೊಂಡು, ಆ ನಂತರ ಅಲ್ಲಿ ಒಂದೆರಡು ಮೂರು ಫೋಟೋಗಳನ್ನ ತಕೊಂಡು, ಸ್ನೇಹಿತರುಗಳನ್ನ ಬರ್ರಪ್ಪ ಟೈಮ್ ಆಯಿತು ಹೊರಡೋಣ ಅನ್ಕೊಂಡು ಮುಂದೆ ಸಾಗುತ್ತಾ ರಂಗದ ಮಾಳ ಜೊತೆಗೆ ನಾವು ಇದನ್ನು ಸಂಕ್ರಾಂತಿ ಮಾಳ ಅಂತ ಕರಿತೀವಿ. ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ನೋಡ್ಬೋದು, ತುಂಬಾ ಜನಗಳೆಲ್ಲ ತುಂಬಿದ್ದಾರೆ, ತುಂಬಿ ತುಳುಕಾಡುತ್ತಿದೆ. ಆ ನಂತರ ಕಿಚ್ಚಾಯ್ದು ಬರ್ತಾರೆ ನಮ್ಮ ಸ್ನೇಹಿತರುಗಳು.
ಮಚ್ಚಾ, ಮಚ್ಚಾ. ವೆಂಕೆ, ವೆಂಕೆ, ನಮ್ಮ ನೋಡಪ್ಪ.
ತುಂಬಾ ಅದ್ಧೂರಿಯಾಗಿ ಸಂಕ್ರಾಂತಿ ಮಾಳದಲ್ಲಿ ಹಬ್ಬ ಮುಗಿದಿದೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಬೇಗ ಸಿಗ್ತೀನಿ ಸ್ನೇಹಿತರೆ. ಏನಾದರೂ ಈ ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಟಾ, ಬೈ ಬಾಯ್.